ತೆಗೆದಿಟ್ಟಿದ್ದಾರೆ ಅವನ್ನ.
ಹ್ಮ್.
ಎರಡು ಬಟ್ಟೆ ತೆಗೆದಿದ್ದಾವೆ, ತಗೊಂಡಿದ್ದ ಒಂದು ಲಿಂಗಸ್ಥಾನದಲ್ಲಿದ್ದಾವೆ.
ಹ್ಮ್ ಹ್ಮ್
ಹ್ಮ್.
ಅವು ಯುಗಕ್ಕೊಂದು ತೆಗೆದಿಡುದು. ತ್ರೇತಾಯುಗ ದ್ವಾಪರ ಯುಗದವನು ತೆಗೆದುಕೊಟ್ಟಾರ.
ಹ್ಮ್.
ಈಗ ಇದು ಸದ್ಯ ಪ್ರೆಸೆಂಟ್ ಇರೋದು ಕಲಿಯುಗದ ಕಲ್ಲು ಮೇಲೆ ಇರೋದು.
ಕಲಿಯುಗ.
ಹ್ಮ್
ಏನ್ರಿ, ಈ ಕಲಿಯುಗ ಮುಗಿದಿಂದ ಇದನ್ನು ತೆಗಿಬೋದು.
ಹ್ಮ್ ಹ್ಮ್
ಹ್ಮ್.
ಯುಗಕ್ಕೊಂದು ಕಲ್ಲದು. ಹಿಂದಿನ ಕಾಲದಲ್ಲಿ ಎಲ್ಲ ದೇವರಿಗೆ ಪೂಜೆ ಮಾಡಿ ಅದರಲ್ಲಿ ನೈವೇದ್ಯ ಇಟ್ಟು ತಿರುಗಿಸಿಬಿಟ್ರೆ ಎಲ್ಲ ದೇವರಿಗೆ ಅರ್ಪಣೆಗೋಸ್ಕರ ಮಾಡಿದ್ದದು.
ಹ್ಮ್.
ಹ್ಮ್ ಹ್ಮ್.
ಮತ್ತು ಸಕಲ ಇಷ್ಟಾರ್ಥಗಳನ್ನು ಕೊಡುತ್ತೆ ಅಂತ ಹೇಳ್ತಾರೆ.
ಅದು ಸಕಲ ಇಷ್ಟಾರ್ಥ ಈಗ ಏನಾಗಿಬಿಡ್ತದೆ, ಅದಕ್ಕೆ ಬೀಳಿಸನಾಗತ್ಯಾರ.
ಹಾಂ.
ಈಗ ಒಂದು 20 ವರ್ಷದಿಂದ ಅದಕ್ಕೆ ತಮ್ಮ ಇಷ್ಟಾರ್ಥ ಕೋರಿಕೆ ಕೇಳ್ತಾರೆ.
ಹ್ಮ್. ಹ್ಮ್.
ಅದು ಕೆಲವೊಂದು ಸಲ ಲೂಸ್ ಇರುತ್ತೆ, ಕೆಲವೊಂದು ಸಲ ಟೈಟ್ ಇರುತ್ತೆ, ಕೆಲವೊಂದು ಸಲ ತಿರುಗೋದೇ ಇರೋದು.
ಹ್ಮ್.
ಹಂಗೆ ಮಾಡುತ್ತೆ. ಅವು ಕೆಲವರು ಕೆಲಸ ಆಗಿದಾವ ಅಂತಂದು ಅದಕ್ಕೆ ಬಂದು ಅದಕ್ಕೆ ಭತ್ತ ಹಾಕಿ ಕೋರಿ ಬಟ್ಟಲು ಇರಡಿಕೆ ದಕ್ಷಿಣೆ ಇಟ್ಟು ಸೇವೆ ಸಲ್ಲಿಸಿ ಹೋಗ್ತಾರೆ.
ಹ್ಮ್.
ಅವ್ರಿಗೇನಾಗಿದೆ ಅಂತ ಪಾಪ ಅವರು ಭಕ್ತಿ, ಅವ್ರ ಶ್ರದ್ಧೆ ಮೇನ್ ಕಾರಣ.
ಹಾಂ.
ಭಕ್ತಿ ಶ್ರದ್ಧೆ ಇರ್ಬೇಕು.
ಶ್ರದ್ಧೆ. ಹಾಂ ಹಾಂ.
ಭಕ್ತಿ ಶ್ರದ್ಧೆ ಇದ್ದರೆ ಎಲ್ಲವೂ ಬರ್ತೈತೆ ರೀ.
ಹೌದು.
ನಮ್ಮ ತಲೆ ಭಕ್ತಿ ಇಲ್ಲ, ನಮ್ಮ ತಲೆ ಶ್ರದ್ಧೆ ಇಲ್ಲ, ಸುಮ್ಮನೆ ಅವ್ರು ಪೂಜೆ ಮಾಡ್ತಾರೆ ಅಂತಂದ್ರೆ ನಾನು ಅವ್ರು ಕೂಡ ಹೋಗಿ ಅವ್ರು ಪೂಜೆ ಮಾಡೀನಿ
ಇಲ್ಲ ನಾನು
ಹ್ಮ್.
ಏನ್ರಿ, ಅವ್ರು ಸುಮ್ಮನೆ ಸಾಮಾನ್ಯರಂತ ನೀನು ಸಾಮಾನ್ಯದ್ರೆ ಎದಕ್ಕೆ ಬಂತು? ಅದು ನಿನ್ನ ಮನಸ್ಸಿನಲ್ಲಿದ್ದ ಭಾವನೆ ವ್ಯಕ್ತಪಡಿಸ್ಬೇಕು ಅಂದರೆ ನಿನಗೆ ಫಲ ಸಿಗುತ್ತೆ.
ಇಲ್ಲ. ಹೌದು.
ನಮ್ಮ ದೇವಸ್ಥಾನದಲ್ಲಿ ದುಡಿದವರಿಗೆ ದುಡಿದಷ್ಟು ಕೂಲಿ ಹಿಂದಿನ ಕಾಲಕ್ಕೆ ಕೊಟ್ಟಂಥ ದೇವಾಲಯ ಇದು ಏನ್ರಿ.
ಹ್ಮ್. ಹ್ಮ್.
ಇಲ್ಲಿ ನಡ್ಕಂದವರಿಗೆ ಎಲ್ಲ ಇಷ್ಟಾರ್ಥ ಸಿದ್ಧಿ ಆಗ್ಯಾವು.
ಇಲ್ಲ, ನಾವು ತಿರುಗಿಸಿಲ್ಲ ಅದನ್ನು.
ಇಲ್ಲಿ ನಡ್ಕಂದವರಿಗೆ ಆಂಧ್ರದಾಗ ಒಬ್ಬ ಕಣ್ಣಿಲ್ಲದ ಕುರುಡ ಇಲ್ಲಿ ನಡ್ಕಂದನ, ಎರಡು ಮಕ್ಕಳದಾನ ಗಂಡು ಏನ್ರಿ.
ಹ್ಮ್.
ಮತ್ತೆ ಮನೆ ದೇವರೆಲ್ಲ ಏನಾದ್ರು ಇದು ಅವರಿಗೆ ಅದೇ ಅವರು ನಂಬಿಕೆ ಆಧಾರದ ಮೇಲೆ ಹೋಗುತ್ತದೆ ಯಾವುದಾದ್ರು.
ಇಲ್ಲ, ಭಕ್ತಿ ಕರೆ ಸರಿಯಾಗಿರ್ಬೇಕು. ಅದು ಚಕ್ರ ನಾವು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ತಿರುಗಿಸಿದಾಗ ಸುಲಭವಾಗಿ ತಿರುಗಿತದ. ನಾವೇನಾರ ಸುಮ್ಮನೆ ತಿರುಗುತ್ತಿಲ್ಲ ಅನ್ಕೊಂಡಿದ್ರೆ ತಿರುಗಲಿಲ್ಲ ಅದು.
ನಮ್ಮಲ್ಲಿ ಖಜಾನೆ ಕೊಡಲಿಲ್ಲ ಅಂತ ಹೇಳಿದ್ನಲ್ಲ, ಆ ಎರಡನೇ ರೌಂಡ್ನಲ್ಲಿ ಆ ಕಡೆ ಒಂದು ಬಾವಿ ಇದೆ, ಬಾವಿದಲ್ಲಿ ಗೋಡಿಗಿವೆ ನೋಡಿ.
ಅದೇ.
ಹ್ಮ್.
ದುಡಿದವರಿಗೆ ದುಡಿದಷ್ಟು ಕೂಲಿ ಆಗಿನ ಕಾಲಕ್ಕೆ ಕೊಟ್ಟವು.
ಹ್ಮ್. ಹ್ಮ್.
ಹ್ಮ್ ಹ್ಮ್.
ಈ ದೇವಸ್ಥಾನದಲ್ಲಿ ಕೆಲಸ ಮಾಡಿ ಮನೆಗೆ ಹೋಗುವಾಗ ಅದ್ರಾಗ ಹಿಂಗೆ ಕೈ ಇಟ್ಬಿಟ್ರೆ ನೀನು ಎಷ್ಟು ದುಡಿತೀಯ ಅಷ್ಟು ಪೇಮೆಂಟ್ ಕೊಟ್ಟವು. ಒಂದು ಹೆಣ್ಮಕ್ಳದೈತಿ, ಒಂದು ಗಂಡು ಮಕ್ಳದೈತಿ.
ಹ್ಮ್. ಹ್ಮ್.
ದೊಡ್ಡದೈತಲ್ಲ ಅದು ಗಂಡು ಮಕ್ಕಳದು, ಸಣ್ಣದೈತಲ್ಲ ಹಾಂ ಬಾವಿ ಮಕ್ಕಳು ಇದೆಯಲ್ಲ ಗೋಡ್ಯಾಗ ಓಲು, ಅದೇ ಸಣ್ಣದು ಓಲಿದೆಲ್ಲ ಅದು ಹೆಣ್ಮಕ್ಳು ಓಲು, ದೊಡ್ಡ ಓಲಿದೆಯಲ್ಲ ಅದು ಗಂಡು ಮಕ್ಕಳು ಓಲು.
ಬಾವಿ ಮಗ್ಳೈತಲ್ರಿ, ಬಾವಿ ತಲೆ. ಹಾಂ ಹಾಂ ಹಾಂ. ಹೆಣ್ಮಕ್ಳದು ದೊಡ್ಡದಿರೋದು ಈ ಕಡೆ ಸೈಡ್ ಬರ್ತಾನೆ ಬಾವಿ ಬಾಲಕ.
ಹಂಗೆ ಏನಾದರೂ ಸಿಗುತ್ತೆ ಅಂತ ಇಟ್ಟರೆ ವಿಶೇಷ ಜಂತುಗಳು ಕಡಿತಿದ್ವು ಅಂತೆ.
ಹಾಂ, ದುಡಿಲಾರ್ದ ಕೈ ಇಟ್ರೆ.
ಹಾಂ, ದುಡಿಲಾರ್ದ ಕೈ ಇಟ್ಟರೆ ವಿಷ ಜಂತುಗಳು ಕಡಿತಿದ್ವಂತೆ. ಈ ದೇವಸ್ಥಾನದಲ್ಲಿ ರಾತ್ರಿ ಗಂಟೆ ನುಡಿತಾ ಇದೆ, ಎಲ್ಲರಿಗೂ ಕೇಳಲ್ಲ, ಅಪರೂಪ ಯಾರಿಗೂ ಒಬ್ರಿಗೆ ಕೇಳುತ್ತೆ ರಾತ್ರಿ.
ಹ್ಮ್. ಹ್ಮ್. ಇಲ್ಲಿ ಬಂದು ವಸ್ತಿ ಇರ್ಲಿಕ್ಕೆ ಏನು ಅವಕಾಶ ಇದೆ ರೀ?
ಇರ್ಬೋದು ಇರ್ಬೋದು ಅಂದ್ರೆ ಧೈರ್ಯ ಇರ್ಬೇಕು, ಧೈರ್ಯ.
ದೇವಸ್ಥಾನದಲ್ಲಿ ಇರ್ಬೋದಾ ವಸ್ತಿ? ಹಾಂ, ನಡೆಯಲ್ಲ.
ಇಬ್ಬರು ಒಬ್ಬರು ಬಂದ್ರೆ ನಡೆಯಲ್ಲ, ಧೈರ್ಯ ಇರ್ಬೇಕು.
ಸಾಧಕರು ಇರ್ಬೋದು ಯಾರಾದರೂ.
ಹಾಂ, ಒಂದು 4 ಜನ ಮುಂದಿದ್ರೆ ಇರ್ತಾರೆ ರೀ.
ಹೌದು. ಹಾಂ.
ಈಗ ಒಬ್ಬರು ಇಬ್ಬರು ಅಂತಂದರೆ ಧೈರ್ಯ ಹೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಧೈರ್ಯ ಇರಬೇಕು, ಯಾಕಂದರೆ ದೇವಸ್ಥಾನ ಅಷ್ಟು ಸುಲಭ ಇಲ್ಲ ಇದು ಗಂಟೆ.
ಹ್ಮ್.